ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾಡೋಡ ಅಮೋಘಸಿದ್ಧ ಗುರುಗುರು ಸೋಮಲಿಂಗನ ಮನದಲ್ಲಿ ನೆನೆಯುತ್ತಾ ನಾನು ಸಿದ್ಧಸಿರಿ ಗ್ರಂಥದ ಅಮೋಘಸಿದ್ದೇಶ್ವರ ಚರಿತ್ರೆಯನ್ನ ಭಾಗ ಭಾಗವಾಗಿ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಹಾಕತ್ತೀನಿ. ಕಾರಣ ನಿಮಗೂ ಗೊತ್ತದ, ಏನಂತಂದ್ರ ನಮ್ಮ ಅಪ್ಪನ ಅಮೋಘಸಿದ್ಧರ ಚರಿತ್ರೆ ಗೊತ್ತಾಗ್ಲಿ ಎಲ್ಲರಿಗೂ ಅಂತ ಹೇಳಿದ. ಈ ಸಿದ್ಧಸಿರಿ ಗ್ರಂಥದಲ್ಲಿ ಇರ್ತಕ್ಕಂಥ ವಿಷಯನ ಹೇಳ್ಬೇಕಂದ್ರೆ ಏನಾದ್ರು ತಪ್ಪು ಆಗ್ಬಹುದು. ತಪ್ಪು ಆಗಿತ್ತಂದ್ರೆ ಆ ಸಂದರ್ಭದಲ್ಲಿ ನಾನು ನಿಮ್ಮ ಮನೆ ಮಗ ಅಂತ ತಿಳ್ಕೊಂಡು ಅದೇನು ತಪ್ಪಿರುತ್ತಲ್ಲ ನನಗೆ ಫೋನ್ ಮಾಡಿ ತಮ್ಮ ಹಿಂಗಲ್ಲ ಹಿಂಗೈತೆ ಅಂತ ಹೇಳಿ ತಿಳಿಸ್ಕೊಡ್ರಿ. ಯಾಕಂದ್ರೆ ನಮ್ಮ ಅಪ್ಪನ ಚರಿತ್ರೆ, ನಾಡುಗಳ ಅಮೋಘಸಿದ್ಧನ ಚರಿತ್ರೆ ತಪ್ಪಾಗಿ ಯಾರಿಗೂ ಹೋಗ್ಬಾರ್ದು. ಅದ್ ಯಾವ್ದು ಸತ್ಯ ಐತ್ಲ ಆ ಸತ್ಯನ ಹೋಗ್ಬೇಕು. ಸೊ ಇದ್ರ ಹಿಂದಿನ ವಿಡಿಯೋದೊಳಗನ ಭೂತಾಳ ಸಿದ್ಧನ ಟೊಣಪೆ ಏಟನ್ನ ತಿಂದು ಭೂತಾಳ ಸಿದ್ಧನ ಆಶೀರ್ವಾದ ಮಾಡಿ ಅಮೋಘಸಿದ್ಧ ಬರ್ತಾನ. ಅದೇ ಸಂದರ್ಭವನ್ನ ಮುಂದುವರಿಸ್ತೇನೆ ನಾನು, ಭಾಗ ಭಾಗವಾಗಿ ನೋಡ ವಿಡಿಯೋ ಮಾಡಕತ್ತೀನಿ. ಸೊ ಇದ್ರ ಹಿಂದಾಗಿರ್ತಕ್ಕಂಥ ಎಲ್ಲಾ ಭಾಗಗಳ ವಿಡಿಯೋ ನಿಮ್ಗೆ ಬೇಕಾಗಿತ್ತಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ನಾನು ಚಾನೆಲ್ ಅಲ್ಲಿ ಹೋಗಿ ಮತ್ತೆ ಪ್ಲೇ ಲಿಸ್ಟ್ ಒಳಗೆ ನಾಡಗೌಡ ಅಮೋಘಸಿದ್ದೇಶ್ವರ ಚರಿತ್ರೆ ಅಂತ ಪ್ಲೇ ಲಿಸ್ಟ್ ಐತೆ, ಅಲ್ಲಿ ಎಲ್ಲಾನ ಭಾಗವಾಗಿ ಸಿಗ್ತಾವು, ನೋಡ್ರಿ, ಪ್ರೋತ್ಸಾಹ ಮಾಡ್ರಿ. ಮತ್ತಿನ್ನ ಭೂತಾಳ ಸಿದ್ಧನ ಒಂದು ಟಣಪೆ ಏಟನ ತಿಂದು ಭೂತಾಳ ಸಿದ್ಧನಿಗೆ ಆಶೀರ್ವಾದ ಮಾಡಿ ಅಮೋಘಸಿದ್ಧ ಬರ್ತಾನೆ. ಪ್ರತಿನಿತ್ಯದಂತೆ ಹಲವಾರು ತೊಂದರೆಗಳನ್ನ ಬಂದ್ರು ಕೂಡ ಪಾರ್ವತಿ ಇಚ್ಛೆಯಂತೆ ಹುಳ ಮುಟ್ಲಾರ್ದ ಹೂವ, ಕಪ್ಪಿ ಮುಟ್ಲಾರ್ದ ಸೀತಾಳ ತರ್ಬೇಕಾದ್ರ ಹಲವಾರು ತೊಂದರೆಗಳು ಬರ್ತಾವ, ಸಂಕಟಗಳು ಬರ್ತಾವ. ಯಾವುದಕ್ಕೂ ಅಂಜದೆ ಹಿಗ್ಗದೆ ಎದುರಿಸಿ ನಿಂತು ಅದನ್ನೆಲ್ಲ ಎದುರಿಸಿ ಪಾರ್ವತಿ ಇಚ್ಛೆಯಂತೆ ಹುಳ ಮುಟ್ಲಾರ್ದ ಹೂವ, ಕಪ್ಪಿ ಮುಟ್ಲಾರ್ದ ಸೀತಾಳ ಪರಮೇಶ್ವರನ ಪಾರ್ವತಿ ಪರಮೇಶ್ವರ ಸೇವೆಗೆ ತಗೊಂಡ್ ಬರ್ತಾನ ಅಮೋಘಸಿದ್ಧ. ಪ್ರತಿನಿತ್ಯದ ವೇಳೆಗೆ ಬಂದಾಗ ಅಲ್ಲಿ ಇವರು ಬರೋರು ಕೂಡ ಹೋಗಿ ಬರೋರು ಕೂಡ ಗುರುನಾಮ ಸ್ಮರಣೆ ಮಾತ್ರ ಬಾಯಿಯೊಳಗಿಂದ ಹೋಗಿರಂಗಿಲ್ಲ. ಅವಾಗ ಬಂದಾಗ ಪಾರ್ವತಿ ಅನ್ಕೊಂತಾಳ, ನೀವು ನಾ ಹೇಳ್ದ ರೀತಿ ಎಲ್ಲಾನು ತಂದ ಬಿಟ್ಟಲ್ಲ, ಇನ್ನಷ್ಟು ಹೆಚ್ಚು ಪರೀಕ್ಷೆ ಮಾಡ್ಬೇಕಂತ ಅನ್ಕೊಂಡ ಅಲ್ಲಿರ್ತಕ್ಕಂಥ ಸಿಂಹಾಸನವನ್ನ ಗಡಗಡ ಅಂತ ನಡಗಿಸಿ ಬಿಡ್ತಾಳ. ನಡಗಿಸಿದ ಸಂದರ್ಭದೊಳಗ ಅಮೋಘಸಿದ್ಧ ಅಂತಾನ ಕೈ ಜೋಡಿಸಿ, ಎರಡು ಕೈಗಳನ್ನ ಜೋಡಿಸಿ, ದೇವ ನನ್ನ ಮೂರನೇ ಮಗನ ಹೆಸರ ನಿನ್ನ ಹೆಸರಿಟ್ಟು ಕರಿತೀನಿ, ದಯವಿಟ್ಟು ಇದನ್ನ ಸಿಂಹಾಸನವನ್ನ ಭದ್ರಗೊಳಿಸು ಅಂತ ಹೇಳಿದಾಗ ಆ ಮಾತಿಗೆ ಆ ಸಿಂಹಾಸನ ಏನ್ ನಡಗ್ತಿರ್ತದಲ್ಲ ಅದು ಭದ್ರಗೊಳ್ತದ ಭದ್ರಗೊಳ್ತದ. ಅವಾಗ ಮತ್ತೆ ಅಮೋಘಸಿದ್ಧ ಯಥಾ ರೀತಿ ಯಥಾ ರೀತಿಯಾಗಿ ಮತ್ತೆ ಅಮೋಘಸಿದ್ಧ ಯಥಾ ರೀತಿಯಾಗಿ ಪೂಜೆಯನ್ನ ಪ್ರಾರಂಭ ಮಾಡ್ತಾನ. ಅಂತ ಸಂದರ್ಭದೊಳಗ ಪ್ರಾರಂಭ ಮಾಡಿದಾಗ ಎಡಬಲಕ ಜ್ಯೋತಿ ಹಚ್ಚಿ ಪೂಜೆ ಮಾಡ್ಬೇಕಾದ್ರೆ ತನ್ನ ಪಾರ್ವತಿ ತನ್ನ ಮುತ್ತಿನ ಸೆರಗಿನಿಂದ ಆ ಜ್ಯೋತಿಯನ್ನ ಆರಿಸಿ ಆ ಅಗ್ನಿ ಇಲ್ಲದನ್ನೇ ಜ್ಯೋತಿಯನ್ನ ಉರಿಸು ಅಂತ ಕೇಳಿದಾಗ ಮತ್ತೆ ಅಮೋಘಸಿದ್ಧ ತನ್ನ ಕೈಗಳನ್ನ ಜೋಡಿಸಿ, ದೇವ ಕಲಿಯುಗದೊಳ ನನ್ನ ಮದುವೆಯಾಗಿ ನನ್ನ ಲಗ್ನ ಆಗಿ ಹುಟ್ಟಿರ್ತಕ್ಕಂಥ ನಾಲ್ಕನೇ ಮಗನ ಹೆಸರು ಜ್ಯೋತಿ ಕನ್ನಪುಡಿಯ ಅಂತ ಹೇಳಿ ಇಡ್ತೀನಿ, ಜ್ಯೋತಿನ ಉರಿಸು ಅಂತ ಹೇಳಿ ಬೇಡ್ಕೊಂಡಾಗ ಜ್ಯೋತಿ ಮತ್ತೆ ಉರಿಯತಾವ. ಆ ರೀತಿಯಾಗಿ ನಾಗರ ಹೆಡೆ ಧೋಪಾರ್ತಿ ಒಳಗ ಐದು ಆ ಒಂದು ಐದು ಅಡಿ ಖಂಡನ ಹಾಕ್ಬೇಕಾಗೋ ಸಂದರ್ಭದಲ್ಲಿ, ಐದಡಿ ಖಂಡವನ್ನ ಹಾಕೋ ಸಂದರ್ಭದಲ್ಲಿ ಜ್ವಾಲಾಮುಖಿ ಉಗ್ರ ರೂಪವನ್ನ ತಾಳ್ತಾಳ. ಅಲ್ಲಿ ಐದು ಇಡೀ ಖಂಡವನ್ನ ಹಾಕೋ ಸಂದರ್ಭದೊಳಗ ಜ್ವಾಲಾದೇವಿ ಉದ್ಭವವಾಗ್ತಾಳ. ಅವಾಗ ಅಮೋಘಸಿದ್ಧ ಕೈ ಜೋಡಿಸಿ, ದೇವಿ ನಿನ್ನ ಉಗ್ರ ಸ್ವರೂಪವನ್ನ ಕಡಿಮೆ ಮಾಡುವ, ನನಗೆ ಹುಟ್ಟಿರ್ತಕ್ಕಂಥ ಕಡೆಯದಾಗಿ ಹುಟ್ಟಿರ್ತಕ್ಕಂಥ ನನ್ನ ಮಗಳ ಹೆಸರನ್ನ ನಿನ್ನ ಹೆಸರನ್ನಾಗಿ ಇಟ್ಟು ಕರಿತೀನಿ ಅಂತ ಕೇಳಿದಾಗ ಜ್ವಾಲಾದೇವಿ ಕೂಡ ತನ್ನ ಉಗ್ರ ಸ್ವರೂಪವನ್ನ ಕಡಿಮೆ ಮಾಡ್ತಾಳ. ಆ ರೀತಿಯಾಗಿ ಗುರುನಾಮ ಸ್ಮರಣೆ ಮಾಡ್ತಾ ತನ್ನ ಪಾರ್ವತಿ ದೇವಿ ಇಚ್ಛೆಯಂತೆ ಗುರು ಸೇವೆಯ ಒಂದು ಸೀತಾಳ ಮುಟ್ಟ ಕಪ್ಪಿ ಮುಟ್ಲಾರ್ದ ಹೂ, ಹುಳ ಮುಟ್ಲಾರ್ದ ಹೂವ, ಕಪ್ಪಿ ಮುಟ್ಲಾರ್ದ ಸೀತಾಳನ್ನ ತನ್ನ ಅಮೋಘಸಿದ್ಧ ಪಾರ್ವತಿ ಪರಮೇಶ್ವರರು ಸೇವೆ ಮಾಡ್ತಾನ. ಸೇವೆ ಮಾಡಿದಾಗ ಅವರಿಬ್ರು ತುಂಬಾ ಪಾರ್ವತಿ ಮತ್ತು ಪರಮೇಶ್ವರ ತುಂಬಾ ಒಂದು ಸಂತೋಷಗೊಂಡು ಶಿವ ಹೇಳ್ತಾನ, ನೋಡ ನಾನು ನಿನಗೆ ಹೇಳಿದ್ನಿಲ್ಲೋ, ನೀ ಎಷ್ಟು ಪರೀಕ್ಷೆ ಮಾಡಿದ್ರು ಕೂಡ ಹಿಂಗ್ ಸೋಲಂಗಿಲ್ಲ, ನಿನಗೆ ಹೇಳಿಲ್ಲ ಆದ್ರೂ ನನ್ನ ಮಾತು ಕೇಳಿಲ್ಲ, ನೀನ್ ಎಷ್ಟು ಕಠಿಣವಾಗಿರ್ತಕ್ಕಂಥ ಪರೀಕ್ಷೆ ಕೊಟ್ಟರು ಕೂಡ, ಕಠಿಣವಾಗಿರ್ತಕ್ಕಂಥ ಕಷ್ಟವನ್ನು ಕೊಟ್ಟರು ಕೂಡ ಅಮೋಘಸಿದ್ಧ ಅದ್ರೊಳಗೆ ಗೆದ್ದು ಬಂದ. ಆ ಕಾರಣದಿಂದಾಗಿ ನಾನು ಯಾವತ್ತಿಗೂ ಕೂಡ ಅಮೋಘಸಿದ್ಧನ ಭಕ್ತಿಯ ಬಗ್ಗೆ ಹೇಳ್ತಾ ಇರ್ತೀನಿ ಅಂತ ಪರಮೇಶ್ವರ ಹೇಳ್ತಾನೆ. ಅವ ಆ ಸಂದರ್ಭದೊಳಗ ಪಾರ್ವತ ದೇವಿ ಅಂತಾಳ, ನಾ ಏನ್ ಅವನನ್ನ ಕೆಳಗ್ ಮಾಡ್ಲಿ ಅಥವಾ ಕೆಳಗಾಗ್ಲಿ, ಕೆಳಗ ನಾ ಏನ್ ಅವನನ್ನ ಕೆಳಗ್ ಮಾಡಿ ಹೇಳಕತ್ತಿಲ್ಲ, ಅಥವಾ ಅವನಿಗೆ ನನ್ನ ಸೋಲಿಸ್ಬೇಕಂತ ಹೇಳಕತ್ತಿಲ್ಲ, ಯಾವುದೇ ಬೇರೆ ಒಂದು ಭಾವದಿಂದ ಹೇಳಕತ್ತಿಲ್ಲ. ಒಂದು ಬಂಗಾರವನ್ನ ಕಲ್ಲಿಗೆ ತಿಕ್ಕಿದಾಗ ಮಾತ್ರ ಅದು ಒರಿಜಿನಲ್ ಡೂಪ್ಲಿಕೇಟ್ ಅದು ಗೊತ್ತಾಗ್ತದೆ. ಆ ಕಾರಣಕ್ಕಾಗಿ ಅವನಲ್ಲಿರ್ತಕ್ಕಂಥ ಉತ್ತಮ ಅಂಶವನ್ನ, ಅವನಲ್ಲಿ ಇರ್ತಕ್ಕಂಥ ಒಳ್ಳೆತನವನ್ನ, ಅವನಲ್ಲಿ ಇರ್ತಕ್ಕಂಥ ಗುರುವಿನ ಮೇಲೆ ಎಷ್ಟಿರ್ತಲ್ಲ ಆ ಪ್ರೀತಿಯನ್ನ ಎತ್ತಿ ತೋರ್ಸೋಗೋಸ್ಕರ ನಾನು ನನಗೆ ಪರೀಕ್ಷೆ ಕೊಟ್ಟಿನಿ, ಅವನಿಗೆ ನಾನು ಕಠಿಣವಾಗಿರ್ತಕ್ಕಂಥ ಕಷ್ಟಗಳನ್ನ ಕೊಟ್ಟಿನಿ ಅಂತ ಆ ಪಾರ್ವತಾ ದೇವಿ ಹೇಳ್ತಾಳ. ಅವಾಗ ಪರಮೇಶ್ವರ ಹೇಳ್ತಾನ, ಏಳು ಯುಗದೊಳಗೆ ಏಳು ಯುಗದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿ ಮಾಡ್ಯಾನ, ಅಮೋಘವಾಗಿರ್ತಕ್ಕಂಥ ಸೇವೆ ಮಾಡ್ಯಾನ. ಇಂದ್ರನಂತ ಇಂದ್ರನ ಪರೀಕ್ಷೆಗೆ ಅವನು ಸೋತಿಲ್ಲ, ಇನ್ನು ನಿನ್ನ ಯಾವ ಪರೀಕ್ಷೆಗೂ ಅವನು ಸೋಲಂಗಿಲ್ಲ. ಆ ಕಾರಣದಿಂದ ನಾನು ಯಾವತ್ತಿಗೂ ಕೂಡ ಅಮೋಘ ಸಿದ್ಧರ ಒಂದು ಆ ಅಮೋಘಸಿದ್ಧನ ಭಕ್ತಿಯ ಬಗ್ಗೆ ಹೇಳ್ತಾ ಇರ್ತೀನಿ, ಅವನ ಪ್ರಿಯವಾಗಿರ್ತಕ್ಕಂಥ ಶಿಷ್ಯ ಅಂತ ಶಿವ ಹೇಳ್ತಾನ. ಅವಾಗ ಪಾರ್ವತಿ ಶಿವ, ಶಿವ ಪಾರ್ವತಿ ಇಬ್ರು ಕೂಡ ಸಂತೋಷಗೊಂಡು, ನಿನ್ನ ಸೇವೆಗೆ ನಿನ್ನ ಭಕ್ತಿ ನಾವು ಮೆಚ್ಚಿದೀವಿ ಅಮೋಘಸಿದ್ಧ, ನಿನಗೆ ಏನು ವರ ಬೇಕು ಕೇಳು ಅಂತ ಕೇಳ್ತಾನ. ನಿನಗೇನು ವರ ಬೇಕು ಅಂತ ಕೇಳ ಅಂತ ಕೇಳಿದಾಗ ಅಮೋಘಸಿದ್ಧ ಅಂತ, ನನಗ್ ತಾಯಿ ಏನು ವರ ಬೇಡ, ನನ್ನ ಜನ್ಮ ಇರುವವರೆಗೂ ಕಾಲಾಂತರ ಕಾಲದೊಳಗು ನಾ ಎಲ್ಲಿವರೆಗೂ ಇಲ್ಲಿ ಇರ್ತನಲ್ಲ ಅಲ್ಲಿವರೆಗೂ ಕೂಡ ನಿನ್ನಂತ ಕಾಡು ತಾಯಿ ಮತ್ತು ಗುರು ನಿಮ್ಮ ಸೇವೆನ ನನಗೆ ಸಾಕು, ಮತ್ತಿನ್ನೇನು ಬೇಡ ಅಂತ ಹೇಳಿ ಅಮೋಘಸಿದ್ಧ ಪ್ರೀತಿಯಿಂದ ಯಥಾರೂಪವಾಗಿ ಪ್ರತಿನಿತ್ಯ ಕೂಡ ಯಾವ ರೀತಿ ಕೇಳ್ಕೊತಿರ್ತಾನಲ್ಲ ಅದೇ ರೀತಿಯಾಗಿ ನಿನ್ನಂತ ಕಾಡು ತಾಯಿ ಮತ್ತು ಈ ರೀತಿ ಗುರು ನನಗಷ್ಟೇ ಸಾಕು, ನಿನ್ ಸೇವೆ ಅಷ್ಟೇ ನನಗೆ ಸಾಕು ಅಂತ ಹೇಳಿ ಕೇಳ್ಕೊತಾನ. ಅವಾಗ ಪಾರ್ವತಿ ಪರಮೇಶ್ವರ ಇಬ್ರು ಕೂಡ ಸಂತೋಷಗೊಂಡು ಆಯ್ತಪ್ಪ ನಿನಗೆ ಆಶೀರ್ವಾದ ಮಾಡ್ತಾರು. ಆಶೀರ್ವಾದ ಮಾಡಿ ಇಲ್ಲಿ ಈ ರೀತಿಯಾಗಿ ಪಾರ್ವತಿ ಇಚ್ಛೆಯಂತೆ ಹುಳ ಮುಟ್ಲಾರ್ದ ಹೂವ, ಕಪ್ಪಿ ಮುಟ್ಲಾರ್ದ ಹುತ್ತಾಳ ಸೀತಾಳ ತಂದ ಈ ರೀತಿ ಪಾರ್ವತಿ ಇಚ್ಛೆಯಂತೆ ಹುಳ ಮುಟ್ಲಾರ್ದ ಹೂವ, ಕಪ್ಪಿ ಮುಟ್ಲಾರ್ದ ಸೀತಾಳ ಅಂತಂದ ಅಮೋಘಸಿದ್ಧ ಪಾರ್ವತಿ ಪರಮೇಶ್ವರ ಸೇವೆ ಮಾಡ್ತಾನ. ಇಲ್ಲಿವರೆಗೂ ನಾನು ಏಳು ಗಿಡ ತೊಟ್ಟಿರ್ತಕ್ಕಂಥ ಏಳು ಅವತಾರ ಮತ್ತು ಅಮೋಘಸಿದ್ಧನ ಮತ್ತು ಪ ಅಮೋಘಸಿದ್ಧ ಪಾರ್ವತಿ ಪರಮೇಶ್ವರರ ಸೇವೆ ಮಾಡಿರ್ತಕ್ಕಂಥದ್ದ ನನ್ನ ಭಾಗ ಭಾಗವಾಗಿ ಮಾಡೀನಿ. ಇಲ್ಲಿವರೆಗೂ ಯಾವ ಅವು ಹಿಂದಿನ ವಿಡಿಯೋಗಳನ್ನ ಯಾರು ನೋಡಿಲ್ಲಲ್ಲ ಹೋಗಿ ನೋಡ್ರಿ, ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಇಲ್ಲಾಂದ್ರೆ ಯೂಟ್ಯೂಬ್ ಚಾನೆಲ್ ಒಳಗ ಪ್ಲೇ ಲಿಸ್ಟ್ ಒಳಗ ಪ್ಲೇ ಲಿಸ್ಟ್ ಅದ, ಅದ್ರೊಳಗ ಅಮೋಘಸಿದ್ದೇಶ್ವರ ಚರಿತ್ರೆ ಅಂತ ಹೇಳಿ ಅಲ್ಲಿ ನೀವು ಪ್ರತಿಯೊಂದು ಭಾಗ ಸಿಗ್ತದ. ಇನ್ನು ಇದ್ರ ಮುಂದಿನ ಭಾಗದೊಳಗ ಅಮೋಘಸಿದ್ಧ ವರಗಳನ್ನ ತಗೋತಾನ. ಶಿವ ಪಾರ್ವತಿಗರು ವರ ತಗೊಂಡ ಜಗ ಕಲ್ಯಾಣಕ್ಕಾಗಿ ಭಕ್ತರ ಉದ್ಧಾರಕ್ಕಾಗಿ ಕೈಲಾಸ ಇಳಿದು ಬರ್ತಾನ. ಆ ಕೈಲಾಸ ಇಳಿದು ಬರ್ತಾನಲ್ಲ, ಅದನ್ನ ಮುಂದಿನ ಭಾಗದೊಳಗೆ ಹೇಳ್ತೀನಿ. ಆ ಮುಂದಿನ ಭಾಗ ನೋಡೋಕ್ಕಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ಅಪ್ಪನ ನಾಡೋಡ ಅಮೋಘಸಿದ್ಧನ ಚರಿತ್ರೆಯನ್ನ ಬೆಳೆಸೋದಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಇರ್ಲಿ ಅಂತ ಹೇಳ್ತಾ ಪ್ರಭು ಶ್ರೀರಾಮ ನಾಡಗೌಡ ಅಮೋಘಸಿದ್ಧ ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಜಯ ಶ್ರೀರಾಮ್, ನಮಸ್ಕಾರ.